Hi friends, welcome to Vijayalakshmi kitchen. ನಾನು ಇವತ್ತು ನಿಮಗೆ ಬೆಂಡೆಕಾಯಿ ಚಟ್ನಿ ಮಾಡೋದನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲ್ಸ್ಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ. ಅನ್ನ, ಚಪಾತಿ, ಮುದ್ದೆ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಇದನ್ನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ. ಬೆಂಡೆಕಾಯಿ ಚಟ್ನಿಗೆ ಬೇಕಾಗಿರುವಂಥ ಪದಾರ್ಥಗಳು: ಎಳೆಯದಾಗಿರುವಂಥ ಬೆಂಡೆಕಾಯಿ, ಮತ್ತು ಬೆಳ್ಳುಳ್ಳಿ, ಟೊಮೊಟೊ, ಹುಣಸೆಹಣ್ಣು, ಒಂದು ಈರುಳ್ಳಿ, ಕಡಲೆಬೇಳೆ ಒಂದು ಸ್ಪೂನು, ಉದ್ದಿನಬೇಳೆ ಒಂದು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಧನಿಯಾ ಒಂದು ಸ್ಪೂನು, ಸಾಸಿವೆ ಒಂದು ಅರ್ಧ ಸ್ಪೂನು. ಇವಾಗ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಖಾರ ಖಾರವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಬಾಣಲೆ ಕಾದಿದೆ. ಇವಾಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ತೀನಿ. ನೋಡಿ, ಎಣ್ಣೆ ಕಾದಿದೆ. ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಧನಿಯಾ ಮತ್ತು ಸಾಸಿವೆ. ಈಗ ಇದಿಷ್ಟನ್ನು ಚೆನ್ನಾಗಿ ಹುರಿಬೇಕು. ಮೀಡಿಯಮ್ ಫ್ಲೇಮ್ ಇಡಬೇಕು. ನೋಡಿ, ಸಾಸಿವೆ ಎಲ್ಲ, ಸಾಸಿವೆ ಜೀರಿಗೆ ಎಲ್ಲನೂ ಚಟ್ಪಟ ಅಂತ ಹೇಳ್ತಾ ಇದೆ. ಈಗ ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಹಾಕಬೇಕು. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ಸಪ್ರೇಟಾಗಿ ತೊಗೊಳ್ಬೇಕು. ನೋಡಿ, ಇದೇ ಬಾಣಲೆಗೆ ಇನ್ನೂ ಒಂದೆರಡು ಸ್ಪೂನು ಎಣ್ಣೆ ಹಾಕ್ತೀನಿ. ಈಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಈಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ಟೊಮಾಟೊ ಸೇರಿಸ್ತೀನಿ. ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಬೇಕು. ಈಗ ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಈಗ ಇದು ಆಗಿದೆ, ಸಪ್ರೇಟಾಗಿ ತಗೊಳ್ತೀನಿ. ಈಗ ಇದೇ ಬಾಣಲೆಯಲ್ಲಿ ಇನ್ನೂ ಒಂದೆರಡು ಸ್ಪೂನು ಎಣ್ಣೆ ಹಾಕ್ತೀನಿ. ಈಗ ಬೆಂಡೆಕಾಯಿ ಹುರಿಬೇಕು. ಬೆಂಡೆಕಾಯಿ ಚಟ್ನಿಗೆ ಎಳೆಯದಾಗಿದ್ರೇ ಚೆನ್ನಾಗಿರೋದು, ಬಲ್ತಿರೋದು ತಗೊಳ್ಬಾರ್ದು. ಈ ರೀತಿ ಬೆಂಡೆಕಾಯಿ ಚಟ್ನಿ ಮಾಡಿಕೊಂಡು ದೋಸೆ, ಇಡ್ಲಿ, ಚಪಾತಿಗೆಲ್ಲ ಸೂಪರಾಗಿರುತ್ತೆ. ಮುದ್ದೆ ಕೂಡ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ಈಗ ಒಲೆ ಆರಿಸ್ಬಿಟ್ಟು ಇದೆಲ್ಲನೂ ತಣ್ಣಗೆ ಮಾಡ್ಕೋಬೇಕು. ನೋಡಿ, ಇದೆಲ್ಲ ತಣ್ಣಗಾಗಿದೆ. ಟೊಮೆಟೊ ಕೂಡ ಫ್ರೈ ಮಾಡಿರೋದು ಅದನ್ನು ತಣ್ಣಗಾಗಿದೆ. ಬೆಂಡೆಕಾಯಿ ಕೂಡ ತಣ್ಣಗಾಗಿದೆ. ಮೊದಲಿಗೆ ಇದನ್ನು ಮಿಕ್ಸಿಯಲ್ಲಿ ಹಾಕಿ ಒಂದೆರಡು ರೌಂಡ್ ಆದಮೇಲೆ ಒಂದೊಂದಾಗಿ ನಾನು ಹಾಕಿ ತೋರಿಸ್ತೀನಿ. ನೋಡಿ, ಮೊದಲಿಗೆ ನಾನು ಇದನ್ನು ಮಿಕ್ಸಿಗೆ ಹಾಕಿ ತರ್ತರಿಯಾಗಿ ಅದನ್ನು ಪುಡಿ ಮಾಡಿದ್ಮೇಲೆ ಆಮೇಲೆ ಒಂದೊಂದಾಗಿ ಹಾಕಿ ಅದನ್ನು ನುಣ್ಣಗೆ ರುಬ್ಕೋಬೇಕು. ಮೊದಲಿಗೆ ಇದನ್ನು ನಾನು ರುಬ್ಕೊಳ್ತೀನಿ. ಯಾವುದಕ್ಕೂ ನೀರು ಸೇರಿಸ್ಬಾರ್ದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಿ ಇದನ್ನು ರುಬ್ಕೋಬೇಕು. ನೋಡಿ, ಈ ರೀತಿ ಪುಡಿ ಆಗಿರಬೇಕು. ಈ ರೀತಿ ಪುಡಿ ಆಗಿದ್ಮೇಲೆ ಈಗ ನಾವು ಟೊಮೊಟೊ, ಈರುಳ್ಳಿ ಮತ್ತು ಹುಣಸೆಹಣ್ಣು, ಬೆಳ್ಳುಳ್ಳಿ ಫ್ರೈ ಮಾಡಿದ್ದೀವಲ್ಲ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಒಂದೆರಡು ಸುತ್ತಾದಮೇಲೆ ಬೆಂಡೆಕಾಯಿ ಹಾಕಬೇಕು. ಈಗ ಇದನ್ನು ರುಬ್ಕೊಳ್ತೀನಿ. ನೋಡಿ, ಈ ರೀತಿ ಆದಮೇಲೆ ಇವಾಗ ಬೆಂಡೆಕಾಯಿ ಹಾಕಿ ಇದನ್ನು ತುಂಬ ಜಾಸ್ತಿ ರುಬ್ಬಾರ್ದು. ಬೆಂಡೆಕಾಯಿ ಹಾಕಿ ರಿವರ್ಸ್ ಇದರಲ್ಲಿ ಒಂದೇ ಒಂದು ಎರಡು ಸುತ್ತು ಹಾಕಿದ್ರೆ ಸಾಕಾಗುತ್ತೆ. ಈಗ ಇದನ್ನು ರುಬ್ಕೊಳ್ತೀನಿ. ನೋಡಿ, ಈ ರೀತಿ ಇರಬೇಕು. ಬೆಂಡೆಕಾಯಲ್ಲಿ ಅಲ್ಲಲ್ಲಿ ಕಾಣಿಸ್ಬೇಕು ಬೆಂಡೆಕಾಯಿ. ನೋಡಿ, ಸೂಪರಾಗಿ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ತಿನ್ನೋದಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಈಗ ಇದಕ್ಕೆ ಒಗ್ಗರಣೆ ಕೊಡೋಣ. ಈ ಚಟ್ನಿಯಲ್ಲಿ ಸ್ವಲ್ಪ ಎಣ್ಣೆ ಹಿಡಿಯುತ್ತೆ. ಎಣ್ಣೆ ಸ್ವಲ್ಪ ಕಾಯಬೇಕು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕಾಯಿಸ್ಬೇಕು. ನೋಡಿ, ಎಣ್ಣೆ ಕಾದಿದೆ. ಈಗ ಒಗ್ಗರಣೆ ಸಾಮಾನು ಹಾಕ್ತಾಯಿದ್ದೀನಿ. ಈಗ ಕರಿಬೇವು, ಈಗ ಒಣಮೆಣ್ಸಿನ್ಕಾಯಿ ಒಂದೆರಡು. ಈಗ ಇದಾಗಿದೆ, ಒಲೆ ಆರಿಸ್ಬೇಕು. ಈಗ ಇದನ್ನು ಚಟ್ನಿಗೆ ಹಾಕೋಣ. ನೋಡಿ, ಸೂಪರಾದ ಬೆಂಡೆಕಾಯಿ ಚಟ್ನಿ ರೆಡಿಯಾಗಿದೆ. ತುಂಬ ಸೂಪರಾಗಿರುತ್ತೆ. ಈ ರೀತಿ ಮಾಡಿ ನಾವು ಫ್ರಿಜ್ಜಲ್ಲಿ ಒಂದು ಹದಿನೈದು ದಿವಸ ಬೇಕಂದರೆ ಇಟ್ಕೋಬೋದು. ಎಲ್ಲೂ ನೀರು ಸೇರಿಸ್ಬಾರ್ದು ಇದಕ್ಕೆ. ಈ ರೀತಿ ಮಾಡಿದಾಗ ನಾವು ಬಿಸಿ ಬಿಸಿ ಅನ್ನದಲ್ಲೂ ತಿನ್ಬೋದು, ಚಪಾತಿ, ಇಡ್ಲಿ, ದೋಸೆ ಇದಕ್ಕೆಲ್ಲ ಸೂಪರಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ಒಂದು ಸಾರಿ ಇಟ್ಕೊಂಡ್ರೆ ಅಂದರೆ ಫ್ರಿಜ್ಜಲ್ಲಿ ನಾವು ಆವಾಗ ಆವಾಗ ಇದನ್ನು ಬಳಸ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಇದೇ ರೀತಿ ನೀವು ಮಾಡಿ. ಆದಷ್ಟು ನನ್ನ ವೀಡಿಯೋನ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ ಮತ್ತು ಶೇರ್ ಮಾಡಿ. Okay friends, thank you.